ವಾಗ್ದೇವಿಯೇ ನಮಃ. ನಮಸ್ಕಾರ. ಕೆಲವರಿಗೆ ನಾನು ಕೂಡ ನಟನಾಗಬಹುದೇ ಅನ್ನುವ ಒಂದು ಅನುಮಾನ ಇರುತ್ತೆ. ನಾನು ನಟನಾಗಬಹುದೇ, ನಾನು ನಟಿಯಾಗಬಹುದೇ ಅಂತ. ಆಗಬಹುದು. ಯಾರು ಬೇಕಾದರೂ ನಟ ನಟಿಯರಾಗ್ಬೋದು. ಅದಕ್ಕೇನಾದರೂ ಕ್ವಾಲಿಫಿಕೇಷನ್ ಇದೆಯಾ? ಯಾಕೆ ಅಂದರೆ ಪ್ರತಿಯೊಂದು ಕೆಲಸ ಮಾಡಬೇಕಾದ್ರೂ ಅದಕ್ಕೆ ತನ್ನದೇ ಆದಂಥ ಒಂದು ಅರ್ಹತೆ ಇರುತ್ತೆ. ಈಗ ಯಾವುದೇ ಒಂದು ಕೆಲಸಕ್ಕೆ ನಾವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಅಪ್ಲಿಕೇಶನ್ನಲ್ಲಿ ನಮ್ಮ ಹೆಸರು, ತಂದೆಯ ಹೆಸರು, ಜಾತಿ, ವಯಸ್ಸು ಪ್ರತಿಯೊಂದು ಕೂಡ ಕೇಳ್ತಾರೆ. ಹಾಗೆ ಯಾವುದೇ ನಾವು ಒಂದು ವೃತ್ತಿಯನ್ನು ಪ್ರಾರಂಭ ಮಾಡಬೇಕಾದ್ರೆ ಅದಕ್ಕೆ ಕೆಲವು ಅರ್ಹತೆಗಳು ಅಂತ ಇರುತ್ತೆ. ಹಾಗೆ ಒಬ್ಬ ನಟನಾಗಬೇಕಾದ್ರೆ ಅಥವಾ ನಟಿ ಆಗಬೇಕಾದ್ರೆ ಏನು ಅರ್ಹತೆಗಳಿದೆ ಅದನ್ನು ನಾನು ತಿಳಿಸ್ಕೊಡ್ತೀನಿ. ಹಾಗೆ ಈ ನಟ ಅಂದರೆ ಯಾರು, ಈ ನಟಿ ಅಂದರೆ ಯಾರು? ಯಾರು ಬೇಕಾದರೂ ಕೂಡ ನಟ ನಟಿಯರು ಆಗಬಹುದು. ಆದರೆ ಕಲಾವಿದರಾಗೋದು ಕಷ್ಟ. ಯಾಕೆಂದರೆ ನಟ ನಟಿಯರು ಅಂದರೆ ನಾವು ಯಾವುದೇ ಒಂದು ನಾಟಕದಲ್ಲೋ ಅಥವಾ ಸಿನಿಮಾದಲ್ಲೋ ಅಥವಾ ಧಾರಾವಾಹಿಯಲ್ಲೋ ಒಂದು ದಿನ ಅಥವಾ ಒಂದು ಗಂಟೆ, ಒಂದು 5 ನಿಮಿಷಗಳ ಒಂದು ಪಾತ್ರವನ್ನು ನಾವು ನಿರ್ವಹಿಸಿದ್ರೂ ಕೂಡ ನಾವು ನಟ ಅಥವಾ ನಟಿ ಅನ್ನಿಸ್ಕೊಂಬಿಡ್ತೀವಿ. ಆದರೆ ಕಲಾವಿದ ಅನ್ನಿಸ್ಕೋಬೇಕಾದ್ರೆ ಅದಕ್ಕೆ ಎಷ್ಟೋ ವರ್ಷಗಳ ಸಾಧನೆ ಬೇಕು. ಅವರು ಮಾತ್ರ ಕಲಾವಿದರಾಗ್ತಾರೆ. ಈಗ ನೋಡಿ, ನಾವೇ ನೋಡಿದಂತೆ ಎಷ್ಟೋ ಜನ ಹಿರಿಯ ಕಲಾವಿದರು ಕೂಡ 30-40 ವರ್ಷಗಳ ಕಾಲ ಅವರು ಇದೇ ವೃತ್ತಿಯಲ್ಲಿರ್ತಾರೆ, ಕಲಾ ಸೇವೆಯಲ್ಲೇ ಇರ್ತಾರೆ. ಆದರೆ ಅವರ ಜೀವಮಾನದ ಕೊನೆಯ ಕೆಲವು ವರ್ಷಗಳು ಅವರು ಮಾಡುವಂತಹ ಎಲ್ಲ ಪಾತ್ರಗಳು, ಸಿನಿಮಾಗಳು ಒಂದು ಮೈಲಿಗಲ್ಲಾಗಿ ಹಾಗೆ ನಿಲ್ಲುತ್ತವೆ, ಎಲ್ಲರ ಮನಸ್ಸಿನಲ್ಲಿ ಕೂಡ ನಿಲ್ಲುತ್ತವೆ. ಸುಮಾರು ವರ್ಷಗಳ ಕಾಲ ಅವರು ಮಾಡಿರ್ತಾರೆ, ಎಲ್ಲ ರೀತಿಯ ಪಾತ್ರಗಳನ್ನು ಮಾಡಿರ್ತಾರೆ. ಸಿನಿಮಾಗಳು ಕೂಡ ಸೂಪರ್ ಹಿಟ್ ಆಗಿರುತ್ತೆ, 100 ಡೇಸ್ ಆಗಿರುತ್ತೆ, 25 ವೀಕ್ಸ್ ಆಗಿರುತ್ತೆ. ಆದರೆ ಅವರ ಕೊನೆಯಲ್ಲಿ ಮಾಡುವ ಕೆಲವು ಚಿತ್ರಗಳು ಮಾತ್ರ ಅವರ ಜೀವಮಾನದ ಸಾಧನೆ ಅನ್ನೋ ರೀತಿಯಲ್ಲಿ ಉಳ್ಕೊಂಬಿಡುತ್ತವೆ. ಅದನ್ನು ಯಾರು ಯಾವಾಗಲೂ ಕೂಡ ಮರೆಯೋಕ್ಕೆ ಸಾಧ್ಯನೇ ಇಲ್ಲ.
ಯಾಕೆ ಅಂತಂದರೆ ಅದು ಅವರ ಆ ಜೀವಮಾನದ ಸಾಧನೆ. ಅಂದರೆ ಅವರು ವೃತ್ತಿಯನ್ನು ಪ್ರಾರಂಭಿಸಿದಾಗಲಿಂದ ಅವರ ಕೊನೆಯ ದಿನಗಳವರೆಗೆ ಅವರು ಅದನ್ನು ಬರೀ ವೃತ್ತಿ ಅಂತ ತಿಳ್ಕೊಂಡಿರಲ್ಲ. ಅದನ್ನು ಅವರು ಒಂದು ದೇವರ ಕಾರ್ಯನ ಹೇಗೆ ಮಾಡ್ತಾರೋ ಅದೇ ರೀತಿ ಈ ನಟನೆ ಅನ್ನೋದನ್ನು ಅವರು ತುಂಬ ಶ್ರದ್ಧೆಯಿಂದ ಮಾಡ್ತಿರ್ತಾರೆ. ಆ ಶ್ರದ್ಧೆ ಬೇಕು ನಮಗೆ. ಶ್ರದ್ಧೆ ಇದ್ದರೆ ಮಾತ್ರ ನಾವು ಕಲಿಯಲಿಕ್ಕೆ ಸಾಧ್ಯ ಆಗುತ್ತೆ. ಏನು ಅಂತಂದರೆ, ಪ್ರತಿ ದಿನ ನಾವು ಒಂದು ಪಾತ್ರವನ್ನು ನಿರ್ವಹಿಸೋಕ್ಕೆ ಕ್ಯಾಮ್ರಾ ಮುಂದೆನೋ, ನಾಟಕದಲ್ಲಿ, ರಂಗಮಂದಿರದ ಆ ಸ್ಟೇಜ್ ಮೇಲೆ ನಾವು ಹೋದಾಗ ಅದನ್ನು ನಾವು ಪೂಜನೀಯವಾಗಿ ನೋಡಬೇಕು. ನಾವು ಇವತ್ತು ಮಾಡ್ತಿರೋ ಪಾತ್ರ ಜನ ಮೆಚ್ಚುಗೆ ಆಗುವಂಥದ್ದಾಗಿರಬೇಕು. ನನ್ನ ಮನಸ್ಸಿಗೆ ತೃಪ್ತಿ ಕೊಡುವಂತಹ ಒಂದು ನಾನು ಪ್ರದರ್ಶನವನ್ನು ನೀಡಬೇಕು, ಜನಗಳಿಗೆ ಮೆಚ್ಚುಗೆ ಆಗಬೇಕು ಅನ್ನೋ ರೀತಿ ಪ್ರತಿ ದಿವಸ ನಾವು ಆ ವಿಷಯದಲ್ಲಿ ನಾವು ಗಮನ ಕೊಡ್ತಾ ಹೋಗಬೇಕು. ಗಮನ ಕೊಡೋದು ಅಂತಂದರೆ ಹೇಗೆ ಅಂತಂದರೆ, ಎಲ್ಲರೂ ಕೂಡ ನೋಡ್ತಾರೆ. ಕೆಲವರು ಶೂಟಿಂಗ್ ಸೆಟ್ಟಲ್ಲಿ ದೂರದಿಂದ ನಿಂತ್ಕೊಂಡು ನೋಡಿರ್ತಾರೆ. ಕಲಾವಿದರು ಒಳ್ಳೊಳ್ಳೆಯ ಬಟ್ಟೆಗಳನ್ನ ಹಾಕ್ಕೊಂಡಿರ್ತಾರೆ, ಅವರಿಗೆ ಚೆನ್ನಾಗಿ ಮೇಕಪ್ ಮಾಡಿರ್ತಾರೆ, ಊಟ, ತಿಂಡಿ, ಟೀ, ಕಾಫಿ ಅವರು ಕೂತ ಕಡೆ ಬರ್ತಾ ಇರುತ್ತೆ. ಜೊತೆಗೆ ಅಸಿಸ್ಟೆಂಟ್ ಡೈರೆಕ್ಟ್ರು ಅವಾಗವಾಗ ಬಂದು ಸೀನ್ ಪೇಪರ್ನ ಅವ್ರ ಕೈಲಿ ಕೊಡ್ತಾ ಇರ್ತಾನೆ. ಅವ್ರಿಗೆ ರಾಜಮರ್ಯಾದೆ. ಕ್ಯಾಮ್ರಾ ಮುಂದೆ ಅವ್ರನ್ನ ಬಂದು ಕರ್ಕೊಂಬಂದು ನಿಲ್ಲಿಸ್ತಾರೆ, ಮತ್ತೆ ಹೋಗ್ತಾರೆ. ಇದನ್ನೆಲ್ಲ ನೋಡಿದಾಗ ಈ ಯಾರು ನಾವು ನಟರಾಗಬೇಕು ಅಂತಿರ್ತಾರೋ ಅವ್ರಿಗೆ ತುಂಬ ಉತ್ತೇಜನ ಸಿಗುತ್ತೆ, ಅವರು ಉತ್ಸಾಹ ಬರುತ್ತೆ. ಹೇ, ನಾವು ಈ ರೀತಿ ಒಂದು ಸಾಧನೆ ಮಾಡಬೇಕು, ಅವ್ರಿಗೆ ನೋಡು ಎಷ್ಟೊಂದು ಒಂದು ಇದಿದೆ, ಅಡ್ವಾಂಟೇಜಸ್ ಇದೆ. ಅವರು ಕೂತ ಕಡೆ ಕಾಫಿ ತಿಂಡಿ ಕೊಡ್ತಾರೆ. ಆಮೇಲೆ ಪ್ರತಿ ಶಾಟ್ಗೆ ಮುಂಚೆ ಅವ್ರಿಗೆ ಮೇಕಪ್ ಟಚಪ್ ಮಾಡ್ತಾರೆ, ತಲೆ ಬಾಚ್ತಾರೆ. ಆಮೇಲೆ ಅವ್ರಿಗೆ ಒಬ್ಬ ಅಸಿಸ್ಟೆಂಟ್ ಬಂದು ಡೈಲಾಗ್ ಪೇಪರ್ ಕೊಡ್ತಾನೆ. ಎಷ್ಟೆಲ್ಲ ಸೌಕರ್ಯಗಳಿದೆ ಅಂತ ಹೇಳಿ ಅತಿ ಉತ್ಸಾಹದಿಂದ ನಟರಾಗಬೇಕು ಅಂದ್ಕೊತಾರೆ. ಆದರೆ ಇದೆಲ್ಲ ಯಾಕೆ ನಡೆಯುತ್ತೆ? ಅವ್ರಿಗೆ ಯಾಕೆ ಪ್ರತಿ ಒಂದು ಶಾಟಲ್ಲಿ ಕೂಡ ಟಚಪ್ ಮಾಡ್ಕೊತಾರೆ? ಯಾಕೆ ಅವರು ತಲೆ ಬಾಚ್ಕೊತಾರೆ, ಸರಿ ಮಾಡ್ಕೊತಾರೆ, ಅಥವಾ ವಿಗ್ ಇದ್ದರೆ ವಿಗ್ ಸರಿ ಮಾಡ್ಕೊತಾರೆ? ಅವರ ಕಾಸ್ಟ್ಯೂಮ್ ಏನಿದೆ ಅದನ್ನೆಲ್ಲ ಸರಿ ಮಾಡ್ಕೊತಾರೆ. ಅಥವಾ ಒಬ್ಬ ಕಾಸ್ಟ್ಯೂಮರ್ ಬಂದವ್ರಿಗೆ ಕಾಸ್ಟ್ಯೂಮ್ ಹಾಕ್ತಾನೆ, ಅವರಿಗೆ ಶೂ ಹಾಕೋದ್ರಿಂದ ಹಿಡಿದು ಎಲ್ಲವನ್ನೂ ಕೂಡ ಮಾಡ್ತಾರೆ. ಜೊತೆಗೆ ಆ ಅಸಿಸ್ಟೆಂಟ್ ಬಂದು ಅವ್ರಿಗೆ ಮಾತು ಏನಿರುತ್ತೋ ಆ ಸೀನ್ ಪೇಪರನ್ನ ಪದೇ ಪದೇ ತಂದು ತಂದು ಆ ಒಂದು ಶಾಟ್ ಮುಂಚೆ ಕೊಡ್ತಾ ಇರ್ತಾನೆ. ಇವರು ನೋಡಿ ಇದು ಮಾಡ್ತಾರೆ. ಆದರೂ ಕೂಡ ಎಷ್ಟೋ ಸಮಯ ರೀಟೇಕ್ ಆಗುತ್ತೆ, 2 ಸಾರಿ 3 ಸಾರಿ ಆಗುತ್ತೆ. ಅಲ್ಲಿ ನೋಡ್ತಿದ್ದಂಥ ಈ ಫ್ಯೂಚರ್ ಆ್ಯಕ್ಟರ್ಸ್ ಏನಿರ್ತಾರೆ ಅವ್ರು ಅಂದ್ಕೊಡ್ತಾನೆ, ಏನು ಒಂದೇ ಒಂದು ಸಣ್ಣ ವಾಕ್ಯ, ಈ ವಾಕ್ಯವನ್ನು ಹೇಳೋಕ್ಕೆ ಆ ಮನುಷ್ಯ ಎಷ್ಟೊಂದು ಒದ್ದಾಡ್ತಿದ್ದಾರೆ. ನನಗೆ ಏನಾದರೂ ಚಾನ್ಸ್ ಸಿಕ್ಕಿದಿದ್ರೆ ನಾನು ಒಂದೇ ಒಂದು ಟೇಕಿಗೆ ಮುಗಿಸ್ಬಿಡ್ತಿದ್ದೆ ಅಂದ್ಕೊತಾರೆ. ಆದರೆ ಅದು ಅಷ್ಟು ಸಾಧ್ಯತೆ ಇಲ್ಲ. ಯಾಕೆ ಅಂತಂದರೆ ಅದಕ್ಕೆ ನೂರಾರು ಕಾರಣಗಳಿರುತ್ತೆ. ಅದಕ್ಕೆ ಏನು ಕಾರಣ ಇರ್ಬೋದು ಅಂತ ಹುಡುಕ್ತಾ ಹೋದರೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಇದನ್ನೆಲ್ಲ ನಾವು ಅಭಿನಯ ತರಬೇತಿ ಕೇಂದ್ರಗಳಲ್ಲಿ ಹೇಳ್ಕೊಡ್ತೀವಿ. ಯಾಕೆ ಈ ರೀತಿ ಆಗುತ್ತೆ, ಯಾಕೆ ಈ ಥರ ಮಾಡ್ತಾರೆ, ಅದರಿಂದ ಏನು ಅಂತ. ಇದನ್ನೆಲ್ಲ ಕಲಿತ ಮೇಲೆ ಅವರು ಪೂರ್ಣ ಪ್ರಮಾಣದ ನಟನೆಗೆ ಅವರು ಪಾದಾರ್ಪಣೆ ಮಾಡ್ಬೋದು. ಸುಮ್ಮನೆ ಹವ್ಯಾಸಕ್ಕೆ ಮಾಡೋರು ಇದನ್ನು ಪೂರ್ಣ ಪ್ರಮಾಣದ ತಮ್ಮ ಒಂದು ವೃತ್ತಿಯನ್ನು ಆಗಿಸ್ಕೊಳ್ಳೋಕೆ ಮುಂಚೆ ಎಲ್ಲವನ್ನ ಯೋಚನೆ ಮಾಡಬೇಕಾಗತ್ತೆ. ನನಗೆ ಯಾವ ಪಾತ್ರವನ್ನು ಮಾಡುವ ಅರ್ಹತೆ ಇದೆ, ನನಗೆ ಅದಕ್ಕೆ ಬೇಕಾದಂತಹ ಏನು ತಾಲೀಮು ಮಾಡಿದ್ದೀನಿ ನಾನು, ಇದೆಲ್ಲವನ್ನು ನಾವು ಕಲ್ತ್ಕೋಬೇಕು. ಹೇಗೆ ಪ್ರತಿಯೊಂದು ವಿದ್ಯೆಗೂ ಕೂಡ ಒಬ್ಬ ಗುರು ಬೇಕು, ಹೇಳ್ಕೊಡೋರು ಬೇಕಾಗುತ್ತೆ. ಅದೇ ರೀತಿ ಅಭಿನಯ ಅನ್ನೋದು ಕೂಡ ಒಂದು ಕಲೆ. ಆ ಕಲೆಯನ್ನು ಕಲಿಬೇಕಾದ್ರೆ ನಾವು ಅದಕ್ಕೆ ಒಬ್ಬ ಗುರುವಿನ ಅವಶ್ಯಕತೆ ಇದೆ. ಬಿಲ್ಲು ವಿದ್ಯೆಗಾಗಲಿ, ಗದಾಯುದ್ಧಕ್ಕಾಗಲಿ, ಪ್ರತಿಯೊಂದು ವಿದ್ಯೆಗೂ ಕೂಡ ಗುರು ಬೇಕು. ನಾವೊಂದು ಸ್ಕೂಟರ್ ಓಡಿಸ್ಬೇಕಾದ್ರೆ ನಮಗೊಬ್ಬರು ಹೇಳ್ಕೊಡ್ಬೇಕು, ಸೈಕಲ್ ತುಳಿಬೇಕಾದ್ರೆ ಹೇಳ್ಕೊಡ್ಬೇಕು. ಹಾಗಿರುವಾಗ ನಾವು MBS, engineering ಯಾವುದಕ್ಕೆ ಸೇರಬೇಕಾದ್ರೂ ನಮಗೇನಿದೆ CET, JEE ಎಲ್ಲವನ್ನು ನಾವು ಪರೀಕ್ಷೆಯಲ್ಲಿ ಪಾಸಾಗಬೇಕು. ಅಷ್ಟು ವರ್ಷಗಳ ಕಾಲ ನಾವು ಓದಬೇಕು, ಆಮೇಲೆ ನಾವು ನಮ್ಮ ವೃತ್ತಿಯನ್ನು ಪ್ರಾರಂಭಿಸ್ಬೋದು. ಹಾಗೇ ನಟನೆ ಮಾಡೋಕ್ಕೆ ಮುಂಚೆ ನಾವು ಎಲ್ಲ ವಿಷಯಗಳನ್ನು ನಾವು ಆಲೋಚನೆ ಮಾಡಿ ಈ ನಟನಾ ರಂಗಕ್ಕೆ ಪಾದಾರ್ಪಣೆ ಮಾಡಬೇಕು. ನಾನು ನಿಮಗೆ ಕೆಲವು ವಿಷಯ ತಿಳಿಸ್ಕೊಟ್ಟಿದ್ದೀನಿ ಅನಿಸುತ್ತೆ. ಮುಂದಿನ ವಿಷಯನ ಮುಂದಿನ ನನ್ನ ವಿಡಿಯೋನಲ್ಲಿ ಮಾತಾಡೋಣ. ಅಲ್ಲಿವರೆಗೆ ನಮಸ್ಕಾರ.